ಹಳೆ ಮೈಸೂರು ಭಾಗದಲ್ಲಿ ಬಿಜೆಪಿ ಯಾವಾಗಲೂ ಕೂಡ ತನ್ನ ನೆಲೆಯನ್ನ ಗಟ್ಟಿ ಮಾಡ್ಕೊಳ್ಬೇಕು ಅಂತ ಪ್ರಯತ್ನ ಪಡ್ತಾನೆ ಇರುತ್ತೆ. ಆದ್ರೆ ಅವರಿಗೆ ಪ್ಲಸ್ ಪಾಯಿಂಟ್ ಆಗಬಹುದಾದಂತಹ ಇಂತಹ ವಿಚಾರಗಳನ್ನ ಯಾಕೆ ಮಾಡ್ತಾರೆ? ನಾನು ಪ್ರತಾಪ್ ಸಿಂಹ ಅವ್ರಿಗೆ ಒಂದು ಪ್ರಶ್ನೆ ಕೇಳಿದೆ, ಏನ್ ಸರ್ ಇಂಥ ವಿಚಾರಗಳು ಸಿಕ್ಕರೆ ಸಾಕು ಬಿಜೆಪಿ ಲಬಕ್ಕಂತ ಬಂದು ಕ್ಯಾಚ್ ಮಾಡ್ಕೊಂಡು ಪೊಲಿಟಿಕಲ್ ಮೈಲೇಜ್ ತಗೊಳ್ಳೋದಕ್ಕೆ ಪ್ರಯತ್ನ ಪಡುತ್ತಲ್ಲ ಅಂತ. ಹಾಗಾದ್ರೆ ಸಿದ್ದರಾಮಯ್ಯನವ್ರಿಗೆ ಹೇಳಿ, ಹಾಗಾದ್ರೆ ಸ್ವಲ್ಪ ಕಡೆ ಬನ್ನಿ, ಹಾಗಾದ್ರೆ ಸಿದ್ದರಾಮಯ್ಯನವ್ರಿಗೆ ಹೇಳಿ ನೀವು ಅನ್ಯ ಕೋಮಿನವರಿಗೆ ಕಲ್ಲು ಹೊಡೆದು ಬಿಜೆಪಿಗೆ ಸಹಾಯ ಮಾಡುವಂತ ವರ್ತನೆ ಮಾಡಬೇಡಿ ಅಂತ. ಸೊ ಹೀಗಾಗಿ ಒಟ್ಟಾರೆ ಈ ಸದ್ಯಕ್ಕಂತೂ ಪರಿಸ್ಥಿತಿ ಒಂದ್ ಸ್ವಲ್ಪ ತಣ್ಣಗಾಗಿದೆ. ತಾವು ನೋಡ್ಬೋದು ಯಾವ ರೀತಿ ಪೊಲೀಸ್ ಸಿಬ್ಬಂದಿಗಳು ಇನ್ನೂ ಕೂಡ ಇಲ್ಲಿ ನೆರೆದಿದ್ದಾರೆ. ಒಂದು ರೀತಿಯಾದಂತಹ ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣ ಆಗಿತ್ತು. ಆದ್ರೆ ಈಗ ಪ್ರತಿಭಟನಾಕಾರರು ಎಲ್ಲರೂ ಕೂಡ ತಮ್ಮ ತಮ್ಮ ಮನೆಗಳಿಗೆ ಹೋಗಿದ್ದಾರೆ. ಸುತ್ತಮುತ್ತ ಎಲ್ಲಿ ನೋಡಿದರಲ್ಲಿ ಖಾಕಿ ತಡೆ, ಖಾಕಿ ಸರ್ಪಗಾವಲು, ಯಾವುದೇ ಅಹಿತಕರ ಘಟನೆ ನಡೀಬಾರ್ದು ಅಂತ, ಅಹಿತಕರ ಘಟನೆ ನಡೀಬಾರ್ದು ಅಂತ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಅಂತೂ ಇಂತೂ lathi-charge ಮಾಡಬೇಕಾಗಿ ಬಂತು.